ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಪುರುಷ ಮತ್ತು ಸ್ತ್ರೀ ವಶೀಕರಣವನ್ನು ಹೇಗೆ ಮಾಡೋದು, ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಕೇವಲ ಎರಡು ಬೆಳ್ಳುಳ್ಳಿಯ ಒಂದು ಹೋಳುಗಳಿಂದ ಒಂದು ಸುಲಭವಾಗಿ, ಹೌದಾ, ಕಡಿಮೆ ಸಮಯದಲ್ಲಿ ಸ್ತ್ರೀನ ಅಥವಾ ಪುರುಷನನ್ನು ನಾವು ವಶ ಮಾಡ್ಕೋಬೋದು. ಕೆಲವೇ ಗಂಟೆಗಳಲ್ಲಿ ಹೇಳೋದಿಲ್ಲ, ಕೆಲವೇ ನಿಮಿಷಗಳಲ್ಲೇ ಅವರು ನಿಮ್ಮ ಹತ್ರ ಇರ್ತಾರೆ. ಅಷ್ಟು ಬಲಿಷ್ಠವಾಗಿ ಈ ಒಂದು ತಂತ್ರವನ್ನು ನೀವು ಮಾಡಿದ್ರೆ, ಹೌದಾ, ಅದಕ್ಕೇನು ಟೈಮ್ ಬಹಳ ದಿನಗಳು ಬೇಕಾಗಿಲ್ಲ. ಕೆಲವೇ ಸಮಯದಲ್ಲಿ ನಾವು ಸ್ತ್ರೀ ಮತ್ತು ಪುರುಷ ವಶೀಕರಣವನ್ನು ಮಾಡ್ಕೋಬಹುದು. ಯಾವ ರೀತಿ ಅಂದರೆ ವೀಕ್ಷಕರೇ, ಮೊದಲು ಎರಡು ಬೆಳ್ಳುಳ್ಳಿಯ ಹೋಳುಗಳನ್ನು ತಗೊಳ್ಳಿ. ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎರಡಿದೆ. ಒಂದು, ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೋಬೇಕು ಅಂತ ಇರ್ತೀರಲ್ಲ ಅವರ ಹೆಸರನ್ನು ಬರೀರಿ. ನೋಡಿ, ಅದು ಚಿಕ್ಕದಾಗಿ ಬರೆದ್ರೂ ಕಾಣಲಿಲ್ಲ ಅಂದರೂ ಏನು ತೊಂದರೆ ಇಲ್ಲ. ನೋಡಿ, ರವಿ ಅಂತ ಬರೆದಿದ್ದೇನೆ. ಇನ್ನೊಂದು ಬೆಳ್ಳುಳ್ಳಿಯ ಒಂದು ಹೋಳು ಮೇಲೆ ವೀಕ್ಷಕರೇ ನಿಮ್ಮ ಹೆಸರನ್ನು ಬರಿಬೇಕಾಗತ್ತೆ, ಗೌರಿ. ನೋಡಿ, ಈ ರೀತಿಯಾಗಿ ಎರಡನ್ನು ಇದು ಮಾಡ್ಕೊತೀರಿ, ಹೆಸರನ್ನು ಬರೆದು ಅದರ ಮೇಲೆ ಬರೆದಿಟ್ಕೊತೀರಿ. ನಂತರ ಏನು ಮಾಡಬೇಕು ವೀಕ್ಷಕರೇ, ಕುಂಕುಮವನ್ನು ತಗೋಬೇಕಾಗತ್ತೆ. ಕುಂಕುಮ ತಗೊಂಡು ಒಂದು ಮಂತ್ರವನ್ನು ಹೇಳ್ತೇನೆ. ಓಂ ಕಾಮದೇವಾಯ ಸರ್ವವಶಂ, ಓಂ ಕಾಮದೇವಾಯ ಸರ್ವವಶಂ. ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೋಬೇಕು ಅಂತ ಇರ್ತೀರಲ್ಲ ಅವರ ಹೆಸರನ್ನು ಹೇಳಬೇಕು. ಓಂ ಕಾಮದೇವಾಯ ಸರ್ವವಶಂ ಗೌರಿ ಅಥವಾ ರವಿ ವಶಂ ಕುರು ಕುರು ಸ್ವಾಹ. ಓಂ ಕಾಮದೇವಾಯ, ಹೌದಾ ವೀಕ್ಷಕರೇ, ಸೂಕ್ಷ್ಮವಾಗಿ ಕೇಳಿ. ಓಂ ಕಾಮದೇವಾಯ ಸರ್ವದೇವಾಯ ಸರ್ವವಶಂ ಅಂದ್ರೂ ಏನು ತೊಂದರೆ ಇಲ್ಲ. ಗೌರಿ ಅಥವಾ ರವಿ, ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೋಬೇಕು ಅವರ ಹೆಸರನ್ನು ಹೇಳಿ ವಶಂ ಕುರುಕುರು ಸ್ವಾಹ ಅಂತ 11 ಬಾರಿ ಈ ಮಂತ್ರವನ್ನು ಹೇಳ್ತಾ ವೀಕ್ಷಕರೇ ನೋಡಿ. ಅದರ ಜೊತೆಗೆ ವೀಕ್ಷಕರೇ, ಈ ಎಲೆ ನಿಮಗೆ ಎಲೆ ಯಾವುದು ಅಂತ ಗೊತ್ತಾಗಬೇಕು, ಆವಾಗಲೇ ಗೊತ್ತಾಗುತ್ತೆ. ಎಕ್ಕದ ಗಿಡದ ಎಲೆ ಇದು, ಹೌದಾ? ಎಕ್ಕದ ಗಿಡದ ಎಲೆಯನ್ನು ತಗೊಂಡು ಒಂದು ದಾರದಲ್ಲಿ ಕಟ್ಕೊಳ್ಳಿ. ಆ ಎಕ್ಕದ ಗಿಡದ ಎಲೆ ಮತ್ತು ಬೆಳ್ಳುಳ್ಳಿ ಇರುವಂಥ ಒಂದನ್ನು ಕಟ್ಕೊಂಡು ವೀಕ್ಷಕರೇ, ಇದನ್ನು ವೀಕ್ಷಕರೇ, ಇದನ್ನು ಬೇವಿನ ಮರದ ಒಂದು ಗಿಡಕ್ಕೆ ಇದನ್ನು ಕಟ್ಟಬೇಕಾಗತ್ತೆ. ನಿಮಗೆ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೇನೆ, ಬೇವಿನ ಮರಕ್ಕೆ ಇದನ್ನು ಕಟ್ಟು ಬನ್ನಿ. ಕೆಲವೇ ಗಂಟೆಗಳಲ್ಲಿ ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರು ನಿಮ್ಮ ಶಾಶ್ವತವಾಗಿ ನಿಮ್ಮ ಕೈಯಲ್ಲಿರ್ತಾರೆ. ನೀವು ಹೇಳದ ರೀತಿಯಲ್ಲೇ ಕೇಳ್ತಾರೆ. ಸಂಪೂರ್ಣವಾಗಿ ನೀವು ಹೋಗಂದರೆ ಹೋಗಬೇಕು, ಬಾ ಅಂದರೆ ಬರಬೇಕು, ಸಂಪೂರ್ಣವಾಗಿ ನಿಮ್ಮ ಕೈ ವಶದಲ್ಲಿರ್ತಾರೆ. ನೀವು ಆಡಿಸಿದ ಗೊಂಬೆ ಥರ ಆಡ್ತಾರೆ. ಸಂಪೂರ್ಣವಾಗಿ ಕಟ್ಟಿ ಸ್ವಲ್ಪ ಬೇವಿನ ಗಿಡಕ್ಕೆ ಮೇಲೆ ಕಟ್ಟಬೇಕು. ಈ ಒಂದು ತಂತ್ರವನ್ನು ಮಾಡಿಕೊಂಡು ನೀವು ಯಾರನ್ನಾದರೂ ವಶೀಕರಣವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ನಮಸ್ಕಾರ, ಧನ್ಯವಾದಗಳು.